ಯತೋ ಹನುಮಾನಸ್ತತೋ ಜಯ.
ರೀ.
ಹಾ.
ರೀ.
ಹ್ಮ್.
ರೀ.
ಏನ?
ರೀ ಕೊಡ್ಸ್ರಲ್ಲ.
ಏನ್ ಕೊಡ್ಸದ?
ಅದ ರೀ ಹೊಸ ಸೀರಿ.
ಡೊಮ್ಮಿ ಓ ಡೊಮ್ಮಿ ಹೋಗ. ನೋಡ್ ಶಾನು, ನನ್ ಕಡೆ ಮೊದ್ಲ ರೊಕ್ಕ ಇಲ್ಲ. ಹಾ, ಮನ್ಯಾಗ ಸಂತಿ ಅದು ಇದು ಅಂತ ಎಲ್ಲಾ ಇರ್ತತೆ. ಅಲ್ಲ, ಇಷ್ಟೆಲ್ಲಾ ಗದ್ಲ ಐತೆ, ಅದಲ್ದ ಮಗಂದ ಕಾಲೇಜ್ ಫೀನು ಕೊಡ್ಬೇಕ, ಅದ್ರಾಗ ಬೇರೆ ನಿಂಗೆ ಸೀರಿ ಕೊಡಿಸ್ಬೇಕಾ? ಸೀರಿ ಬೇಕಂತ ಈಕಿ, ಸೀರಿ.
ನೋಡ್ರಿ, ಪ್ರೀತಿಲೆ ಕೇಳಾಕತೇನಿ, ಸುಮ್ಮ ಕೊಡಸ್ರಿ, ಇಲ್ಲಾಂದ್ರ ನೋಡ್ರ ಮತ್ತ.
ಏನ್ ಮಾಡ್ತೀಯ ನೀ? ಹಾ, ಏನ್ ಮಾಡ್ತಿ? ಹೇ, ಏನ್ ಮಾಡ್ತೀಯ ನೀ?
ಏ ಆಕಿಗ ಅವ ಏನ ಕೊಡ್ಸ್ಲಿ ಅಂತ ಸೀದಾ ತವ್ರ ಮನಿಗ್ ಬಿಟ್ಟು ಅಂತ ಹೇಳ್ಬಿಡ್ಕಿ.
ನೋಡ್ರಿ, ನಂಗ್ ಸೀರೆ ಕೊಡಸ್ಲಿಲ್ಲ ಅಂದ್ರ ಈ ಮನೆ ಬಿಟ್ಟು ತವ್ರ ಮನಿಗ್ ಹೋಗ್ತೇನೆ ನೋಡ್ನ.
ಏ ಅಲ್ಲ, ಇಂಥ ಸಿನಿಮಾ ಡೈಲಾಗ ನಿನ್ ಬಾಯಿಂದ ರಗಡ್ ಕೇಳೋದ್ ತಗೋನ. ಕಾಮಿಡಿ ಮಾಡಾಕ್ ಹೋಗ್ಬೇಡ, ನಿನ್ ಕೈಲಿ ಏನ್ ಕಿಶಾಕ ಆಗುದಿಲ್ಲ. ಬಾಯ್ನ ಬಾ, ಚೆನ್ನಾಗೈತಿ ಬಾಳ.
ರೀ ಏನ್ರಿ? ಅಯ್ಯೋ, ಕುಡಿಯಾಕ ನೀರ್ ಕೇಳಿ ಎಲ್ಲಿ ಹೋದ್ರಿ ಇವ್ರು? ರೀ ನೀರ್ ತಗೋ. ರೀ.
ಏನ್?
ಆರ್ಡರ್ ಮಾಡಿದ್ರಿ?
ಏನ್ ಅವ್ರ?
ರೀ ರೀ ನಿಮಗ್ ಸ್ವಲ್ಪ ನಾಚಿಗೆ ಮಾನ ಮರ್ಯಾದ ಏನಾರ ಐತಿ ಇಲ್ಲೋ ನಿಮಗ? ಮರುಗಿಡಿ ಮರುಗಿಡಿದ್ರಿ ನೀವು ಬಾಕೆಟ.
ಲೇ ಸರೋಜಾ, ಹಿಂಗ್ಯಾಕ್ ಮಾತಾಡತ್ತಿ? ಮರುಗಡಿ ಮರುಗಡಿ ಅನ್ನತಿ, ನಾ ಏನು ಮರ್ತೇನೆ?
ಅಲ್ಲ, ಮಗನ ಮದುವಿನ 15 ದಿವಸ ಅಷ್ಟ ಉಳಿತ. ನಾ ನಿಮ್ಗ್ 15 ದಿವಸ ಹಿಂದ ಹೇಳಿದ್ನಿ ಆರ್ಡರ್ ಹಾಕಂತೆ ಸೀರಿನ, ಹಾಕಿದ್ರಿ ನೀವ?
ಅಯ್ಯೋ ಶಿವನೇ ಶಂಭೋ ಶಂಕರ, ನನ್ ನೆನಪಾಗ್ಲಿ ನೋಡ ಸರೋಜ. ಅಲ್ಲ, ನೀನಾರ ನೆನಪು ಮಾಡಿ ಕೊಡ್ಬಾರ್ದು ನನಗ.
ಪಾ ನಿಂದ ಇದಾ ತಗೋ ಜನುಮ್ ಪೂರ. ಬರ್ತೀನಿ ಗಪ್ಪ.
ಲೇ ಲೇ
ಬರ್ತೀನಿ ತಾಡ್ರಿ.
ಹೋಗ್.
ತಗೋ ನೋಡ್ರಿ ಇದನ್ನ, ನೋಡ್ರಿ ಇದನ್ನ.
ನೋಡಿನಿ.
ಹಾ, ಮೊನ್ನೆ ನಿಮ್ ಫ್ರೆಂಡ್ ಬೇಟೆಗಿರ್ಲ ಚಿದು ಅನ್ನಾರ, ಅವ್ರ ಹೇಳಾತಿರ್ಕಿಲ್ಲ ಇಲ್ಲೇ ಸೀರೆ ಚಲೋ ಸಿಗ್ತಾವು ಅಂತ ಹೇಳಿ.
ಹಾ ಹಾ, ಹೌದ್ ಹೌದ, ಹಾ ಹಾ
ಹಾ, ಅದಕ್ಕ ಪಟ್ನ ಫೋನ್ ಹಚ್ಚ ಕರಿ ಕಳ್ಸ್ರಿ ಅವ್ರನ್ನ. ಪಟ್ನ ಫೋನ್ ಹಚ್ರಿ, ನಾ ಬ್ಯಾರೆ ಒಗ್ಗರಣೆ ಹಾಕ್ದಕ್ಕೆ ಬರ್ತೇನೆ.
ಆಯ್ತಾಯ್ತು.
ಹಾ ಹಲೋ ಸರ್.
ಹಾ ಹಲೋ ಚಿದವ್ರ.
ಹಾ ಹೇಳಿ ಸರ್.
ಏನಿಲ್ರಿ, ನಮ್ಮ ಮಗನ ಮದ್ವೆ ಒಂದ ಹತ್ತಿರ ಬಂದೈತ್ರಿ ಈಗ.
ಹೌದ್ರಿ ಸರ್.
ಮತ್ತೊಂದ್ 500 ಸೀರೆ ಏನ ಬೇಕಾಗ್ತಾವ ನಮ್ಗ.
ಹಾ.
ನೀವು ಮನೆ ಭೇಟಿಯಾದಾಗ ನಿಮ್ದು ಹ್ಯಾಂಡ್ ಬಿಲ್ ಕೊಟ್ಟಿದ್ರ, ಅದನ್ನ ನೋಡಿ ಫೋನ್ ಹಚ್ಚಿದ್ನಿ.
ಹಾ ಸರ್.
ಮತ್ತ ನಿಮ್ ಕಡೆ ಯಾವ ವೆರೈಟಿ ಡಿಸೈನ್ಸ್ ಕೂಡ ಹೊಸಾಗಿದ್ರ ತಂದು ತೋರಿಸ್ರಿ. ಇಷ್ಟ ಆತಂದ್ರ ನಾವು ನಿಮ್ಗೆ ಆರ್ಡರ್ ಕೊಡ್ತೇವೆ.
ಹಾ ಆಯ್ತು ರೀ, ಆಯ್ತು ರೀ. ನಿಮ್ಮ ಮನೆ ಲೊಕೇಶನ್ ನಮ್ಗೆ ವಾಟ್ಸಪ್ ಮಾಡಿರಿ ಸರ್, ನಾ ನಿಮ್ಮ ಮನೆಗೆ ಬರ್ತೇನೆ ರೀ.
ಓಕೆ ಓಕೆ, ಈಗ ಕಳಿಸ್ತೇನೆ ನೋಡ್ರಿ.
ಹಾ ಆಯ್ತು ರೀ ಸರ್, ಆಯ್ತು ರೀ. Okay okay sir. ಗೌಡ್ರೆ, ಗೌಡ್ರೆ.
ಯಾರು? ಹಾ ಬರ್ರಿ ಬರ್ರಿ.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ರೀ, ಕುಂಡ್ರಿ.
ನೀವೇನ್ ಗೌಡ್ರ ಮಗನ್ ಮದ್ವಿ ಏನ್ ಗಪ್ಚುಪ್ ಮಾಡತ್ರಿ ಏನ್ರಿ?
ಅಲ್ರಿ, ಗಪ್ಚುಪ್ ಯಾಕೆ ಮಾಡೋಣ್ರಿ? ಊರ್ ತುಂಬಾ ಮಂದಿಗೆಲ್ಲ ಹೇಳ್ ಕೆಲ್ಸ ಜುಮ್ ಜಾಮ್ ಮಾಡವದನ್ರಿ ಮದ್ವೆ ರೀ ಮಗಂದ. ನಿಮ್ ಬಿಟ್ಟು ಮಾಡ್ತೇವೇನ್ರಿ ನಾವ?
ಹಾ ಅದನ್ನ ಅನ್ಕೊಂಡ್ರಿ ನಾ. ಎಲ್ಲದಾರಿ ಅಕ್ಕಾರ ಮತ್ತ?
ಏ ಈಗಿನ ಏನ್ ಮಾಡತ್ತೆ? ಸ್ವಲ್ಪ ಗಡಾನ ಬಾ, ನಮ್ ಗೆಳೆಯ ಬಂದಾನ ಸಿರಿ ತಗೊಂಡ.
ನಮಸ್ಕಾರ ರೀ ಅಕ್ಕ.
ನಮಸ್ಕಾರ ರೀ.
ನಮಸ್ಕಾರ ಅಕ್ಕಾರ. ನೀವ್ ಹೇಳ್ದಂಗ ಸೀರೆ ಶಾಂಪಲ್ ತೋರ್ಸಂದಿದ್ರಿ, ಮತ್ತ ಈಗ ಏನ್ ತೋರ್ಸಲ್ರಿ ನಾ?
ಹಾ ತೋರ್ಸ್ಬಿಡ್ರಿ.
ತೋರ್ಸ್ರಿ, ಬಿತ್ ತೋರ್ಸ್ರಿ.
ಬರ್ರಿ ನೀವು ಕೆಳಗ.
ಗೌಡ್ರ ನೋಡ್ರಿ, ಸೀರೆ ಯಾವ ಯಾವ ಸೆಲೆಕ್ಟ್ ಮಾಡ್ತೀರಿ ಅದನ್ನ ಕೊಟ್ಬಿಡೋಣ್ರಿ.
ಏನಿಲ್ಪ, ಎಲ್ಲ ನನ್ ಹೆಂಡತಿ ನೋಡ್ಕ್ಯ ಸೆಲೆಕ್ಟ್ ಮಾಡ್ತಾಳ.
ಅಕ್ಕಾರ ಸೀರೆ ಬಗ್ಗೆ ಯೋಚನೆ ಮಾಡ್ಬೇಡ್ರಿ, ಎಲ್ಲಾ ಸೀರೆಗಳು ಟಕ ಟಕ್ ಅದಾವ್ರಿ ನಮ್ಮ ಸೀರೆಗಳು. ಎಲ್ಲ ಎಲ್ಲ ನಾವು ಸ್ವಂತ ತಯಾರು ಮಾಡ್ತೇವ್ರಿ ಒಂದ್ ಸೀರೆಗಳು.
ಒಂದ್ ಪೀಸ್ ಉಟ್ಕೊಂಡ್ ತೋರಿಸ್ಬಿಡ್ರಲ್ಲ.
ಹಾ ಇನ್ನೇನ್ ನೋಡ್ರಲ್ಲ ನಾನು.
ಯಾವ್ದಾರ ಒಂದ್ ಪೀಸ್ ನೀವ ಉಟ್ಕೊಂಡ್ ತೋರಿಸ್ಬಿಡ್ರಲ್ಲ.
ಯಾಕಾರ ಏನ್ ಮಾತಾಡ್ತೀರಿ ನೀವು? ನೀವು ಸೀರೆ ನೋಡ್ರಿ, ನೀವು ಒಟ್ಟ ಕಾಮಿಡಿ ಮಾಡ್ತೀರ ನಮ್ ಜೊತೆ. ನೋಡ್ರಿ ಅಕ್ಕಾರ, ನೋಡ್ರಿ ಗೌಡ್ರ, ಯಾವ ಬೇಕು ನೋಡ್ರಿ ಸೀರೆ.
ಕಲರ್ ಎಂತ ಭಾರಿ ಐತಿ.
ತೆಗಿ ನೋಡ ಹಿಡಿ.
ಅವ್ರ ಬ್ಯಾಗ್ ಕೊಡ್ರಿ, ಅವ್ರ ಚೆನ್ನಾಗಿ ಅನ್ಸ್ತಾರ ನಿಮಗ್ ಬರಂಗಿಲ್ಲ ಏನಿಲ್ಲ.
ನೋಡ್ರಿ ಸರ, ನೋಡ್ರಿ.
ವಾವ್, ಕಲರ್ ಮಸ್ತ್ ಐತ್ರಿ.
ಕಲರು ಮಸ್ತ್ ಐತಿ, ಡಿಸೈನು ಮಸ್ತ್ ಐತ್ರಿ ಅಕ್ಕ.
ಎಲ್ಲಾ ಸರಿ ಐತ್ ಕರೆ, ಯಾಕೋ ಸರೋಜಾ ನನ್ ಯಾಕೋ ಅಷ್ಟು ಕಲರ್ ಡಿಮ್ ಅನ್ಸಾಕತೈತಿ, ಅದ ಸರಿ ಅನ್ಸೋತು.
ಬಾರ್ಡ್ರ್ ನೋಡ್ರಿ, ಬಾರ್ಡ್ರುನು ಮಸ್ತ್ ಐತ್ರಿ. ಗೌಡ್ರ ನೀವ್ ಯಾಕೆ ಹಿಂಗ್ ಮಾಡತ್ತೀರಿ ನಂಗೆ ಗೊತ್ತ್ರಿ. ಒಂದ್ ಸೆಕೆಂಡ್ ತರ್ರಿ, ಈಗ ನೋಡ್ರಿ. ಬಾಯ್ ಮುಚ್ಚ್ರಿ ಗೌಡ್ರ, ಎಲ್ರ ನೊಣ ಹೋಗಿತ್ತ. ನೋಡ್ರಿ ಅಕ್ಕಾರ, ಸೀರೆ ಇಲ್ಲಿ ನಮಗ್ ಸಿಂಪಲ್ ಆಗಿ ಕಾಣತೈತಿ. ಇವಾಗ ನೀವ ನೋಡ್ರಿಲೋ ಆಕಿ ಎಷ್ಟ್ ಚಂದ ಕಾಣ್ಸತೈತ.
ಅರೆ ನನಗೂ ಇಂಥ ಒಂದೆರಡು ಸೀರೆ ಕೊಡಿಸ್ರಿ. ಆ ಹುಡುಗಿ ಉಟ್ಕೊಂಡಿದ್ ನೋಡಿ ಎಷ್ಟ್ ಚಂದ ಕಾಣತಿ ಸೀರೆ ಅದ. ನಾನು ಆಕೆ ನಂಗೆ ತೆಳ್ಳಗ ಬೆಳ್ಳಗ ಹಾಕೇನ್.
ನೀ ತೆಳ್ಳಗ ಬೆಳಗಿದೆ ಅಂತ ನಾನ್ ನಿನ್ ಲಗ್ನ ಆಗಿನಿ. ಮೊದಲು ಮಗನ ಮದ್ವೆಗೆ ಸೀರೆ ಆರ್ಸಿತ್ರಾಗ, ಆಮೇಲೆ ನೀನು ಹತ್ರ ಒಂದ್ ನಾಲ್ಕು ತಗೋಕೆ.
ಗೌಡ್ರ ಇದಷ್ಟ ಅಲ್ರಿ, ಇನ್ನೂ ವೆರೈಟಿ ವೆರೈಟಿ ಅದಾವ್ರಿ. ಮತ್ರಿ ಗೌಡ್ರಿ ಹೆಂಗ್ ಅನಿಸಿದ್ರಿ?
ಏ ಒಂದ್ರಕ್ಕಿಂತ ಒಂದ್ ಮಸ್ತ್ ಅದ ನೋಡ್ರಿ.
ಅವ್ರ ಹೇಳಾಕತ್ತಿದ್ದ ಸೀರೆ ಬಗ್ಗೆ, ಹುಡುಗ್ಯಾರ ಬಗ್ಗೆ ಅಲ್ಲ. ಚಿದವ್ರ ನಮಗ ಇಲ್ಲಿದ್ದ ಸೀರೆ ಸೇರಿದವ್ರಿ, ಇದ್ರ ಮತ್ತ ವೆರೈಟಿ ಬೇಕಾಗಿದಾವ್ರ ನಮಗ.
ನೋಡ್ರಿ ಅಕ್ಕಾರ, ಇಲ್ಲಿರೋ ಸೀರೆ ಎಲ್ಲ ವೆರೈಟಿ ವೆರೈಟಿ ಒಳಗ ಅದಾವ್ರಿ. ಮತ್ತ ನಿಮ್ಗೆ ಇನ್ನೂ ವೆರೈಟಿ ಒಳಗ್ ಬೇಕಂದ್ರ 30 ನಂಬರ, 50 ನಂಬರ.
ಲೇ ತಮ್ಮ, ನೀ 30 ನಂಬರ 50 ನಂಬರ ಅನ್ನತ್ತೀರಿ, ನಮ್ಗ ಏನ ಅರ್ಥ ಆಗುದಿಲ್ರಿ. ಸ್ವಲ್ಪ ಜೋರಾಗಿ ಹೇಳ್ರಲ್ಲ ನಮ್ಗ.
ಹಾ,
ನೋಡ್ ಗೌಡ್ರ, ನಿಮ್ಗೆ ನೇರವಾಗಿ ಹೇಳ್ತೇನೆ, ನಮ್ ಕಡೆ ಕಾಟನ್ ಸೀರೆ, ರೇಷ್ಮೆ ಸೀರೆ, ಪಾಲಿಸ್ಟರ್ ಸೀರೆ ಇವೆಲ್ಲ ಸಿಗ್ತಾವ್ರಿ.
ಹಾ
ಕಾಂಚೀಪುರಂ ಸಿಲ್ಕ್, ಗಡವಾಲ್ ಸೀರೆ ಮತ್ತ ಬುಟ್ಟ ಜಿರಿ ಇವು ಸಿಗ್ತಾವ್ರಿ ಗೌಡ್ರ. ಅದಷ್ಟ ಅಲ್ರಿ, ನಮ್ ಕಡೆ ದಿನ ಉಡೋಳ್ ಸೀರೆನೂ ಸಿಗ್ತಾವ್ರಿ, ಮತ್ತ ಸಾಫ್ಟ್ ಸಿಲ್ಕು ಸಿಗ್ತೈತ್ರಿ. ಇದ್ ನೋಡ್ರಿ ಫ್ಯಾಷನ್ ಸಿಲ್ಕ್, ಇವು ಸಿಗ್ತಾವ್ರಿ ನಮ್ ಕಡೆ. ನೋಡ್ರಿ ಅದ್ ಹೆಂಗೈತ್ರಿ
ಸಾರಿ ಚಂದ ಐತಲ್ಲ ಇದ.
ಫ್ಯಾಷನ್ ಸಿಲ್ಕ್ ಅಂತ ಹೇಳ್ತಾನ, ಫ್ಯಾಷನ್ ಸೀರೆ ಅಂತ ಹೇಳಕ್ ಬರ್ವಾತ.
ಸಿಲ್ಕ್
ಅವ್ ಏನ ಇರುವತ್ತವ್ರಿ, ನಮಗ್ ಸೀರೆ ಸಿಕ್ರ ಸಾಕಲ್ರಿ ಚಲೋ.
ನೋಡ್ರಿ, ಎಲ್ಲ ಕಲರ್ ಕಲರ್ ಒಳಗೂ ಅದಾವ್ರಿ. ಮತ್ತವು
ಚಿದವ್ರ ಇವತ್ತು ಶಾಂಪಲ್ ಪೀಸ್ ನಮ್ ಕಡೆ ಇಲ್ರಿ, ಅದ್ರ ಏನೈತಲ್ಲ ಪೇಮೆಂಟ್ ನಾ ಕೊಡ್ತೇನ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ,
ಹಾ, ಉಳ್ಕಿದ್ ನೀವು ಆಮೇಲೆ ಆರ್ಡರ್ ಆದ್ಮೇಲೆ ನಮ್ಗೆ ಸೀರೆ ತಂದು ಕೊಡೋಕ್ರೆ ಆಯ್ತ್ರಿ.
ಆಯ್ತು ರೀ ಗೌಡ್ರ. ಹಾಂ
ಸೀರೆ ಪಸಂದ್ ಅದಾವ್ರಿ.
ಹಾಂ ಸರ್,
ಚಿದವ್ರ ಈ ಶಾಂಪಲ್ ಸೀರೆದ ಬಿಲ್ ತಗೋರಿ.
Thanks ರೀ ಗೌಡ್ರ.
ಅಂದಂಗ ನಿಮ್ಮ ಅಂಗಡಿ ಹೆಸರು ಏನಂದ್ರಿ?
ನಮ್ಮ ಅಂಗಡಿ ಹೆಸ್ರು ಶಿವಾ ಸಾರೀಸ್ ರೀ. ಮತ್ತು ನಮ್ಮ ಅಡ್ರೆಸ್ಸು ಹೇಳ್ತೇನೆ ರೀ, ಮಲಪ್ರಭಾ ನಗರ್, ವಡಗಾಂವ್, ಬೆಳಗಾವ್ ರೀ.
ಹಾಂ
ಅವ್ರ ಮೊಬೈಲ್ ನಂಬರ್ ಹೇಳ್ಬಿಡ್ರಲ್ಲ.
ಮೊಬೈಲ್ ನಂಬರ್ ಡೈರೆಕ್ಟ್ ನಮ್ಮ ಓನರ್ ನಂಬರ್ ಕೊಡ್ತೇನೆ ರೀ ನಿಮ್ಗೆ.
ಹಾಂ ರೀ, ಹಾಂ ಕೊಡ್ರಿ. ಹಾಂ
ಹ್ಮ್ ಹ್ಮ್
ಹ್ಞೂ
8904264669. ಆಯ್ತು ಗೌಡ್ರ, ನಾವೇನು ಬರೋಣ್ರಿ, ಆ ಥರ ಬರ್ತೇನೆ ರೀ.
ಹಾ ಬರ್ರಿ.
ಮತ್ತೆ ಬೇಕಾದ್ರೆ ಹೇಳ್ರಿ. ಹಾಂ.
ಆಯ್ತು ಆಯ್ತು ರೀ.
ಸರೋಜ, ಮದ್ವಿ ಲಿಸ್ಟ್ ಎಲ್ಲ ಮಾಡಿದೇನೆ. ಈ ತರ ನಿನಗೆ ಯಾರ ಮತ್ ನೆನಪಾದ್ರೆ ಹೇಳು, ಅದನ್ನ ಬರೆದ್ ಬಿಡೋನು.
ಅವ್ವಾರ, ನನ್ ಕೆಲ್ಸ ಎಲ್ಲ ಆತಿ, ನಾ ಮನಿಗ್ ಹೋಗ್ತೇನಿ.
ಹಾ ಹೋಗು.
ಶಾನು ಅಲ್ಲ, ಶಾನು ಯಾಕೆ ಇಷ್ಟ ಗಡ್ಬಡಿ ಹೊಂಟಿ?
ಏನಿಲ್ಲ, 5 ನಿಮಿಷ ನಿಂದ್ರ ಅಂಕಿತ, ನಾ ಇಲ್ಲಿ ಹೋಗ್ ಬರ್ತೇನೆ ಒಂದ್ ಸ್ವಲ್ಪ.
ಅದೇನ್ ಕೈಯಾಗ?
5 ನಿಮಿಷ ಬರ್ರಿ, ಇಲ್ಲೇ ನಿಂದ್ರ, ನಾ ಹೋಗ್ ಬರ್ತೇನಿ.
ಹಾ ಸರಿ ಹೋಗ್.
ಹಾ ಹೇಳಲ್ಲ ಸಾವ್ಕಾರ, ಹೌದ್ರಿ.
ರೀ
ಹಾ ಗಪ್ ಗಪ್. ಹಾ ಹೌದು ಹೌದ್ರಿ, ಹೋಗಿ.
ರೀ
ಹಾ ಗಪ್ಪ ಗಪ್ಪ. ಹ್ಞೂ ಓಕೆ ರೀ.
ರೀ
ಏನ ನಿಂದ ಏನ
ರೀ, ನಾ ಗೌಡ್ರ ಮನ್ಯಾಗ ಕೆಲ್ಸ ಮಾಡ್ತೇನ್ಲಾ, ಅಲ್ಲೇ ಸೀರೆ ಕೊಡಾಕ ಒಬ್ರು ಬಂದಿದ್ರ. ಅಲ್ಲಿ ಅವ್ರ ಕಡೆ ಸೀರೆ ಬಾಳ್ ಚಲೋ ಅದಾವ ನೋಡ್ರಿ, ಪ್ಯಾಂಪ್ಲೆಟ್ ನೋಡ್ರಿ, ಮತ್ತ ರೀಸನೇಬಲ್ ರೇಟ್ ಒಳಗ ಅದಾವ. ಬರ್ರಿ ಹೋಗ್ ತೊಗೊಂಬರೋನು.
ಹುಚ್ಚಿ ಇದನ್ನ ಅಲ್ಲ, ದೊಡ್ಡ ಅಂಗಡಿ ಇರ್ತದ, ಭಾಳ ತುಟ್ಟಿರ್ತಾವ. ನನಗೆ
ರೀಸನೇಬಲ್ ರೇಟ್ ಒಳಗ ಅದಾವ, ಬಾ ತೊಗೊಂಬರೋನು.
ಏ ನಾವ್ ಬಡೋದೇವ, ಅಲ್ಲಿ ಹೋಗಿ ಲೋಕ ತೊಗೊಂಬರು ಬೇಡ.
ಬ್ಯಾಡ ಬಾ.
ಏ ಕೇಳಲ್ಲ ಮಾತ. ಏ
ನಿಂದಿರಿ. ಅಂಕಿತಾ, ಮಲಪ್ರಭಾ ನಗರ್ ಒಳಗ ವಡ್ಗಾಂವ್ ಒಳಗ ಭಾಳ್ ಚಲೋ ಸೀರೆ ಸಿಗತ್ತಾವ ಮತ್ತ ರೀಸನೇಬಲ್ ರೇಟ್ ಒಳಗ ಅದಾವ. ನಾನ ನನ್ ಗಂಡ ಅಂತೂ ಹೊಂಟೇವ್, ನೀ ನಿಮ್ ಗಂಡನ್ ಕರ್ಕೊಂಡ್ ಲಘು ಬಾ.
ಹೌದಾ? ಹಂಗಂದ್ರ ಸರಿ, ನಾನು ಕರಿತೇನ ಅವ್ರನ್ನ. ಏನ್ರಿ ರೀ
ಏನ್ರಿ
ರೀ, ವಡ್ಗಾಂವಾಗ ಮಲಪ್ರಭಾ ನಗರ ಒಳಗ ಹೊಸ ಶಾಪ್ ಓಪನ್ ಆಗೇತಂತ್ರಿ. ಮತ್ತ ಅಲ್ಲೇ ಸೀರಿ ಬಾಳ್ ರೀಸನೇಬಲ್ ರೇಟ್ ಒಳಗ ಅದಾವಂತ್ರಿ. ಮತ್ ನಾವು ತಗೊಂಬರೋಣ ನಡ್ರಲ್ಲ.
ನಡ್ರಿ ಹಂಗೆ ನಡ್ರಿ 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 ನಡ್ರಿ
ಏನ್ರಿ ರೆಡಿ ಅದ್ರಲ್ಲ ಮತ್ತ?
ನಡೀರಿ.
ನೋಡ್ರಿ ಅಣ್ಣ.
ಸರ್ ಎಲ್ಲಾಕ್ಕಿಂತ ಸ್ವಸ್ಥ ರೇಟ್ ಇರೋದು ಸೀರೆ ತೋರಿಸ್ರಿ. ಏನ್ ಹಂಗೆ ನೋಡತಿ ಚಿಟ್ಟ? ಏ ನನ್ ಜೆಟ್ ಕ್ಯಾಬ್ ಹೇಟ್ಲಾ, ಅಷ್ಟ್ ರೇಟ್ನಾಗ ಕೊಡ್ಸಾವ ನೋಡ ತೋರ್ಸ್.
ಏ ಸಾಹೇಬ್ರ, ಇರೋ ತಗೋರಿ, ಏನ್ ಓದೈತಿ? ಚಲೋ ಬಗ್ಗೆ ಕೊಡ್ಸಾತ್ರಿ, ಕೊಡ್ಸ್ಬಿಡ್ರಲ್ಲ, ಏನ ಓದೈತಿ ತಗೋರಿ.
ಹಾ
ನೋಡ್ರಿ, ಇದ ಸೀರೆ ನೋಡ್ರಿ, ಸೀರೆ ನೋಡಿ ಕೆಲ್ಸ ಮಾತಾಡ್ರಿ ನೀವು ಪೆಲ. ತಗೋರಿ ತಗೋರಿ ಮೇಡಮ್,
ನೋಡುದ್ ಬಿಡ್ರಿ, ನೀವ್ ಅಂತೀರಿ ಹಂಗ, ಮತ್ತ ರೊಕ್ಕ ಕೊಡೋರ್ ಯಾರಲ್ಲ ಆಮೇಲೆ.
ಇದ್ರ ತಗೋರಿ, ನೀವ್ ಕೊಡ್ತೀರಿ, ಯಾಕೆ ಕಾಳಜಿ ಮಾಡ್ತೀರಿ? ತಗೋರಿ ನೋಡ್ರಿ
ಅಯ್ಯೋ ಯಪ್ಪ, ಇದೇನಿದ ತುಟ್ಟಿ ಐತದ?
ನೋಡ್ರಿ
ಇನ್ನ ಕೊಡಸ್ಲ ನಂಗೆ.
ನೋಡ್ರಿ, ಯಾವ ಸೀರೆ ಬೇಕು?
ಚಂದ ಐತಿ ಬಿಡ್, ಚಂದ ಐತಿ.
ಇದ್ ನೋಡ್ರಿ, ರೆಡ್, ಖತರ್ನಾಕ್ ರೆಡ್, ಹಸಿರ ರೆಡ್ ನೋಡ್ರಿ ಇದು.
ಕೆಂಪು ಬೇಕು
ನೋಡ್ರಿ, ಪಲ್ಲು ಹಸಿರು ಐತ್ರಿ. ಯಾವ್ದ್ ನೋಡ್ರಿ ಈ ಕಡೆ ತಗೋರಿ, ಯಾಕೆ ಕೊಡ್ರಿ ಅಣ್ಣ.
ಸರ್, ಮತ್ತ ಇದು ಭಾಳ ತೊಗೊತಿರ್ಬೇಕು
ಏ ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ. ನಾವ್
ಸರ್. ನಂಗೊಂದ್ ಡೌಟ್ ಐತ್ರಿ.
ಹಾ ಹೇಳ್ರಿ ಸರ್.
ಅಲ್ರಿ, ಇಷ್ಟು ಚಲೋ ಚಲೋ ಸೀರೆ ಹಿಂಗ ಫಸ್ಟ್ ಹೆಂಗ್ರಿ?
ಅಂದ್ರ ನಮ್ಮೂನ ಮಗ್ಗ ಅದಾವ್ರಿ, ನಾವ ಸಾಡಿ ತಯಾರ್ ಮಾಡ್ತೇವ್ರಿ ಅಂತೇಳಿ ನಿಮ್ಗ ಸ್ವಸ್ತೊಳಗ್ ಸಿಗ್ತಾವ್ರಿ.
ಹಾ
ಅಂಗಡಿಯಾಗ ಆದ್ರ ಇದ ತಗೋದ್ರೆ ನಿಮ್ಗ್ ಡಬಲ್ ರೇಟ್ ಬೀಳ್ತೈತ್ರಿ.
ಡಬಲ್ ರೇಟಾ?
ಹಾ ರೀ, ನಾವ ನೈದೇವ್ರಿ,
ಇವನ್ನ
ರಿಯಲಿ ಚಂದ ಐತಿ.
ನಾವ ಸ್ವಂತ ತಯಾರ್ ಮಾಡ್ದೇವ್, ನಿಮ್ಗ ಆ ರೇಟ್ ಒಳಗ್ ಸಿಗ್ತಾವ್ರಿ.
ಸ್ವಲ್ಪ ಸ್ವಲ್ಪ ಇದ್ದಷ್ಟು ರೇಟ್ ಒಳಗ್ ಸಿಗ್ತೈತ್ರಿ. ಹಾ
ಆಯ್ತು, ಒಂದ್ ಸೀರೆ ತೊಗೊಂಬಿಡಿ ಯಾವ್ದ್ರ.
ಏ
ಇನ್ನೊಂದೆರಡು ಕೊಡಸ್ಲಾ?
ಸಾಹೇಬ್ರ.
ಕೊಡ್ಸಾಕೇನಲ್ಲಿ ನೀವು ಅಪ್ಪನ ರೊಕ್ಕ ಕೊಡ ನನಗ.
ಅಲ್ರಿ ಸಾಹೇಬ್ರ, ಇಷ್ಟೆಲ್ಲ ಹೇಳಾಕತ್ತೀವಿ, ಏನ್ ಒಂದ್ ಸೀರೆ ತಗೋ ಅರ್ಧ ಸೀರೆ ಏನ್ರಿ ನೀವ ಕೊಡ್ಸದ್ರಿ ಒಂದ್ ನಾಲ್ಕೈದು ಸೀರೆ ಕೊಡ್ಸ್ರಿ.
ಹಾ
ನೋಡ್ರಿ ಅವ್ರಿ ಈ ಕಲರ್ ಹಾಕ್ರ ಹಂಗ ಮಹಾಲಕ್ಷ್ಮಿ ಗತೆ ಕಾಣ್ತಾರ್ರಿ ಅವ್ರು. ತೋರ್ಸ್ರಿ.
ಕಾಂತ ಬಿಡ್ರಿ, ಹಂಗ ಒಂದ್ 10,000 ರೂಪಾಯಿ ಫೋನ್ ಪೇ ಮಾಡ್ಬಿಡ್ರಿ. ಹೌದಿಲ್ರಿ?
ಏನ್ ನೀವು ಇದ್ದಂತವ್ರು ಮಾತಾಡ್ರಿ ನೀವು ಹೆಂಗಪ್ಪ
ರೀ ಶಾನೂನ್ ಗನ್ ನೋಡ್ರಿ ಎಷ್ಟ್ ಕಂಜೂಸ್ ಮಾಡತಾನು.
ಹಂಗದಂತ ತೋರ ಬಾಡ್ಯಾನ ಮಗ ಅವ.
ಏ ಏನ್ರಿ ಏನ್ ಗುಸು ಗುಸು ಮಾಡ್ತೀರಿ ಇಲ್ಲಿ?
ಏನಿಲ್ಲ
ನೀವು ಸೀರೆ ತೋರಿ, ಒಂದ್ ಸೀರೆ ತಗೋಬೇಕತ್ರಿ, ಇಟ್ಟೋತ್ ಮಾಡತ್ರಿ.
ಹಾ
ನೋಡ್ರಿ ಬರಬರ
ನೀ ಯಾವ್ ತಗೋತೀರ ಯವ್ವ?
ರೀ, ನಂಗೆ ಇದ್ದ ಬೇಕ್ರಿ.
ಇದ ನೀನು ಕೆಂಪಗ ಅದ್ ರಸಗುಲ್ಲಾಗತ್ತೆ ಕಾಂತಿ, ಮತ್ ಕೆಂಪನ್ ಸೀರೆನ ಬೇಕ ನಿನಗ?
ಹಾ
ಕೊಡಸ್ರಿ ಹತ್ತ, ನೀವು ಕೊಡಸ್ರಿ ಮತ್ ಹತ್ತ ಅಲ್ಲಿ ಸಿರಿ ಹತ್ತು ಕೊಡಸ್ರಿ
ರೀ.
ನೋಡ್ರಿ ಸರ ನೋಡ್ರಿ,
ಪಾಪ.
ಬಾಬಾ ನಿಂಗೆ ಗೊತ್ತಿತ್ತು ಇದು ತಗೋ.
ಇವು ಬ್ಯಾರೆ ಅದಾವ್ರಿ ಇಲ್ಲ ನೋಡ್ರಿ
ಏ ಬ್ಯಾಡ ತೋರ್, ನಾ ಸೆಲೆಕ್ಟ್ ಮಾಡಿ ಇಟ್ಕೊಂಡೇನಿ. ನೋಡಿದ ಹೆಂಗ್ ಕಾಣ್ತತಿ ನಿನಗ?
ನೋಡ್ರಿ ಬರಬರ.
ಆಯ್ತು
ಏ ಅದ್ ಮಸ್ತ್ ಕಾಣತೈತಿ ನೋಡ್ರಿ ಅವ್ರಿಗೆ.
ತಗೋ ನೋಡ್ರಿ ಹೆಂಗ್ ಕಾಣ್ತತ್ರಿ ಸೀರೆ?
ಹಾ ಮಸ್ತ್ ಐತಿ, ಚಂದ ಐತಿ
ಏ ಚಂದ ಐತಿ ತೋರಿ, ಚಂದ ಐತಿ,
ಆಯ್ತು ತಗೋರಿ.
ನೋಡ್ರಿ ಅದು.
ಚಲೋ ಐತಿ.
ಹಾ
ಕೊಕ್ಕಿ ಕಲರ್ ಭಾರಿ ಐತಿ ನೋಡ್ರಿ ಅದು.
ಇದ್ರ ಜೊತೆ ನಂಗೆ ಇದು ಒಂದ್ ಕೊಡಿಸ್ಬಿಡ್ರಿ.
ಆಯ್ತು.
ತಗೋರ ಯವ್ವ, ಇನ್ನೊಂದ್ ತಗೋಬೇಕಾರೆ ನಡೀತೈತೆ. ಹಾ ಎರಡು ತೋರ್ಸಿ.
ಆಯ್ತು ಅಲ್ರಿ ಸರ, ಇದ ಸ್ಯಾರಿ ನೋಡ್ರ ನಂಗೆ ಯಾಕೋ ಬಾಳ ಕಾಸ್ಟ್ಲಿ ಇದ್ದಂಗ ಅನ್ಸತಾವ್ರಿ, ಮತ್ತ ಹೆಂಗ್ರಿ?
ಹಂಗಲ್ರಿ, ಅಂಗಡ್ಯಾಗ ತಗೊಂಡ್ರೆ ಇದು ಒಂದ್ ಸಾಡಿ ಬರ್ತೈತ್ರಿ. ನಮ್ ಕಡೆ ಹೋದ್ರ ಅಂದ್ರ ಎರಡ್ ಮೂರ್ ಸಾಡಿ ಒಯ್ದ್ರಿ ನೀವು ಅದ ರೊಕ್ಕದಾಗ ರೀ.
ಹಾ ಹೌದ್ರಿ ರೀ, ಹಂಗಂದ್ರ ನಂಗೆ ಇದ್ರಾಗ ಇನ್ನೊಂದ್ 4 ಸೀರೆ ಎಕ್ಸ್ಟ್ರಾ ಕೊಡಿಸ್ಬಿಡ್ರಿ.
ನಾಲ್ಕು ಯಾಕೆ, ಇನ್ನೊಂದ್ ನಾಲ್ಕು ಸೀರೆ ಎಕ್ಸ್ಟ್ರಾ ತಗೋ.
Thanks ರೀ
ಆಕಿ ಆಕಿ ಅದಾಳ, ಈ ಗಂಡನ ಕಂಜೂಸ್ ಇಲ್ಲ. ತಗೋ.
ನೋಡ್ ನಿನ್ ಸಂಬಂಧ ಎಲ್ಲಾರು ಹೆಂಗ್ ಮಾತಾಡಕತ್ತಾರ.
ಏನ್ ಮಾತಾಡ್ತಾರ, ದುಡ್ಡಿನ ಬೆಲೆ ಗೊತ್ತಿಲ್ಲ ಅವ್ರಿಗೆ.
ಇಲ್ಲ
ಹಾ ಮನಿ ಹೋಗ್ಕೊಡ್ಲಿ.
ಸರ.
ನಿನಗ್ ಕೊಡ್ಸಾಕ ಆಗಲ್ಲ ಅಂತ ಹೇಳ.
ಇವೊಂದ್ 4 ಸೀರೆ ಪ್ಯಾಕ್ ಮಾಡ್ಬಿಡ್ರಿ.
ಹಾ ಏನ್ ಕೊಡ್ಸಾಕ ಆಗಂಗಿಲ್ಲ ಈಗ ಅವ್ರ ಮನಿ ಹೋಗ್ಕೊಲ್ ನೋಡವ್ರದ ರಾಮಾಯಣ ನಿನ್ ಈಗ ಗೊತ್ತಾಗೋಲ್ಲ. ಇಲ್ಲೇ ಬೆವ್ರ ಸೂರಿ ಕಷ್ಟಪಟ್ಟು ದುಡ್ದಿರ್ತಾನ, ಅವ್ರಿಗೆ ಗೊತ್ತು ಬರ್ತಿರ್ಬೇಕು ತಿಂಗಳ ತಿಂಗಳ 30,000 ರೂಪಾಯಿ ಪೇಮೆಂಟ್ ಅವ್ರಿಗೆ. ಅದಕ್ಕೆ ಹಂಗ ಮಾಡ್ತಾನ ಮತ್ ಮಾತಾಡ್ತಾನ ನೀವು.
ಸಾಕ್ ತಗೋ ಸುಮ್ನೆ.
ಏನ್ ಸತ್ ಮ್ಯಾಗ ತಗೊಂಡು ಹಾಕ್ ಬರ್ತೈತಿ, ಇದ್ದಾಗ ಸುಖವಾಗಿ ನೋಡುದು.
ಹಾ ಅದಕ್ಕ ಆಯ್ತು ಹಂಗಾರ ಬರ್ದ್ ಕೊಟ್ಬಿಡ, ನಿಂದ ಆಸ್ತಿ ಅಲ್ಲ ಹಂಗ.
ನೀ ತಗೋಪ, ನೀ ತಗೋ, ನಿನ್ನ ರೊಕ್ಕ ಕೊಡು ಹೋಗಿ. ಒಂದ್ ಸೀರೆ ತಗೋಬೇಕಾರೆ ಹಂಗ ನಮ್ಗೇನ?
ಎಲ್ಲಿ ಕರ್ಕೊಂಡ್ ಬರ್ತೀನಿ ಅವನ?
ಹಾ
ಸುಮ್ಮನೆ ಖಾಲಿ ಬಗಡ ತಲಿ ಗರಂ ಮಾಡ್ಕೊಂತ. ಆಯ್ತು ಸಾರಿ.
ಆಯ್ತ್ರಿ ಸರ್, ನೆಕ್ಸ್ಟ್ ಟೈಮು ನಾವ್ ನಿಮ್ದ ಶಾಪಿಗೆ ಬರ್ತೇವ್ರಿ, ಯಾಕಂದ್ರ ನಮಗ ನಿಮ್ಮ ಸೀರೆಗಳ ಮತ್ ನಿಮ್ ಪ್ರೈಸ್ ಎಲ್ಲಾ ಬಾಳ್ ಲೈಕ್ ಆತ್ರಿ.
ಮತ್ ಬರ್ರಿ, ವೆರೈಟಿ ಬರ್ತಾವ್ರಿ, ಬೇರೆ ಬೇರೆ ವೆರೈಟಿ ಸಿಗ್ತಾವ, ಎಲ್ಲಾ ತರ ಡೈಲಿ ವೇರ್ ಅದಾವ್ರಿ, ಎಲ್ಲಾ ಅದಾವ.
ಆಯ್ತು, thank you thank you.
thank you ರೀ ಸರ್, ಇದ್ ಬರ್ತೇವ್ರಿ sir.
ಖರೆ ಇನ್ನೊಂದ್ ಏನಂದ್ರ ನನಗ್ ಖುಷಿ ಆತ್ ನೋಡ್ರಿ, ಸೀರಿ ಚಂದ ಚಂದ ಅದಾವು, ನನಗ್ ಖುಷಿ ಆತ್ರಿ.
ಅದೇ ಯೋಗ್ಯ ದರದಾಗ ಸಿಗ್ತಾವ್ರಿ ನಿಮಗೂ.
ಆಮೇಲೆ ಹಾ ಲೋ ಪ್ರೈಸ್ನಾಗ ನೀವು ಚಲೋ ಸ್ವಸ್ತ ಪ್ರೈಸ್ನಾಗ ಕೊಡ್ತೇವೆ ಅಂತಂದ್ರಿ, ಅದೊಂದ್ ಖುಷಿ ಆತ್ರಿ. ಮತ್ತ ಬರೋಣ ಯಾವಾಗಾರ ಒಂದ್ ಸೀರೆ.
ಈಗ ಇದನ್ ತಗೋ.
ಹಾ ತಗೊಂಡ್ ತಗೋ, ಒಂದ ತಗೊಂಡ್ ಮತ್ತ.
ಸರ್ ನಮ್ಗೆ ಇಷ್ಟು ಪ್ಯಾಕ್ ಮಾಡ್ಬಿಡ್ರಿ.
ಒಂದೇ ಸೀರೆ ಕೊಡ್ಸಿ.
ಹಾ ಓಕೆ ರೀ.
Thank you ಲೇ ಶಾನು, ಈ ಅಂಗಡಿ ವಿಸಿಟ್ ಮಾಡಿಸಿದ್ದಕ್ಕ, ಯಾಕಂದ್ರ ಇಲ್ಲಿ ಸ್ಯಾರೀಸ್ ರೀಸನೇಬಲ್ ರೇಟ್ ಅದಾವು ಮತ್ತ ಚಂದನು ಅದಾವು. Thank you so much.
ಹಾ ಮತ್ ಮುಂದಿನ ವಾರ ಬರೋನ್ ತಗೋ.
ಹಾ
ನಮಸ್ಕಾರ ಸ್ನೇಹಿತರೆ, ಶಿವ್ ಸಾರೀಸ್ ಅಂತ ಒಂದ್ ಅಂಗಡಿ ಐತ್ರಿ.
ಸರ್.
ಇವ್ರ ಓನರ್ ರೀ. ಇವ್ರ ಅಂಗಡಿ ನಾವ್ ಬಂದಿದ್ರಿ ಇವತ್ತ. ನಿಮಗೂ ಸೀರೆ ಬೇಕಾರ ನೀವ್ ಇಲ್ಲಿ ಬಂದ್ ಸೀರೆ ತಗೋಬೋದ್ರಿ. ಬಾಳ ಸ್ವಸ್ತ ರೇಟ್ನಾಗ ಸಿಗ್ತಾವ್ರಿ. ಮತ್ ಇನ್ನೊಂದ್ ಏನಂದ್ರ ನೀವ್ ಇವ್ರ ಕಾಂಟ್ಯಾಕ್ಟ್ ಮಾಡ್ಬೇಕಾರ ಅವ್ರ ನಂಬರ್ ಇಲ್ಲಿ ಮ್ಯಾಲ ಕೊಟ್ಟೇನ್ರಿ, ಡಿಸ್ಕ್ರಿಪ್ಷನ್ ನಾಗು ಕೊಟ್ಟಿರ್ತೇನ್ರಿ. ಕಾಂಟ್ಯಾಕ್ಟ್ ಮಾಡ್ರಿ, ಅವ್ರು ನಿಮ್ಗ ಕಾಂಟ್ಯಾಕ್ಟ್ ಮಾಡ್ತಾರ, ವಾಟ್ಸ್ಆಪ್ ಮಾಡ್ತಾರ. ಮತ್ ಇನ್ನೊಂದ ಒಬ್ರಿಗೆ ಇಲ್ಲಿ ಬರಕ್ ಆಗಂಗಿಲ್ಲ, ಆರ್ಡರ್ ಮಾಡ್ಬೇಕಂತ ಇರ್ತೈತೆ. ಅದ್ನು ಇವ್ರ ಕಡೆ ಸೌಲಭ್ಯತೆ ಐತ್ರಿ. ನೀವು ಇವ್ರ ಕಡೆ ಆರ್ಡರ್ನು ಮಾಡಿಸ್ಬೋದು, ಸೀರೆ ಫೋಟೋ ನೋಡಿ ಕೆಸ ಅದ್ನು ಐತ್ರಿ. ಮತ್ ಇನ್ನೊಂದ ನೀವು ಮನ್ಯಾಗ ಕುಂತ ಬಿಸ್ನೆಸ್ ಮಾಡೋರ್ ಐತ್ರಿ, ಅದಕ್ಕೂ ನಿಮಗ್ ಸೀರೆ ಬೇಕಂದ್ರ ಇವ್ರ ಕಡೆ ನೀವು ತರಿಸ್ಬೋದ.
ಹೋಲ್ಸೇಲ್ ಹಾಕಿ ಕೊಡ್ತಾರೆ.
ಇಷ್ಟೆಲ್ಲಾ ಸೌಲಭ್ಯ ಐತ್ರಿ, ಹೋಲ್ಸೇಲ್ ಆಗಿ ಕೊಡ್ತಾರ್ರಿ. ನೀವ್ ಒಂದ್ಸಲ ಬಂದ ವಿಸಿಟ್ ಕೊಡ್ರಿ.
ವಿಸಿಟ್ ಮಾಡ್ರಿ.
ಮತ್ತ ಚಲೋ ಸೀರೆ ಅದಾವ್ರಿ, ಭಾರಿ ಸೀರೆ ಅದಾವ್ರಿ.
ಅಡ್ರೆಸ್.
ಅಡ್ರೆಸ್ ನೀವು ಹೇಳ್ಬಿಡ್ರಿ ಒಂದ್ಸಲ.
ನಮ್ಮ ಹೆಸರು ಬಂದ್ಬಿಟ್ಟು ಶಿವಕುಮಾರ್ ರಾಮಲಿಂಗ ಗಡದ್ರಿ, ಮಲಪ್ರಭಾ ನಗರ್, ವಡಗಾವಿ, ಬೆಳಗಾವಿ ರೀ. ನಮ್ದ ಮಗ್ಗದ ಮನಿ ಇರೋದ್ರಿಂದ ನಿಮಗೆಲ್ಲ ಸ್ವಸ್ಥ ಒಳಗ ಸಾಡಿ ಸಿಗ್ತಾವ್ರಿ. ನಾವ ತಯಾರು ಮಾಡ್ತೇವ್ರಿ.
ಸಿಗ್ತಾವ. ಹಾ, ಬೆಳಗಾವ್ ಊರಾಗ ಐತ್ರಿ, ಬಂದ್ ಒಂದ್ಸಲ ವಿಸಿಟ್ ಕೊಡ್ರಿ.
ಸರ್, ನಿಮ್ ನಂಬರ್ ಹೇಳ್ಬಿಡ್ರಿ ಹಂಗ ಒಂದ್ಸಲ.
ನಮ್ಮ ನಂಬರ್ ಬಂದ್ಬಿಟ್ರಿ 8904264669.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೆಂಗ ಅನ್ಸಿತ್ತು ನಮಗ್ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸ್ರಿ. ಮತ್ತ ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಓಕೆ ಫ್ರೆಂಡ್ಸ್, ಮತ್ ಸಿಗೋಣ ಮುಂದಿನ ವಿಡಿಯೋನಾಗ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.
ಬಾಯ್ ಬಾಯ್.